ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ಪಂಚಮಸಾಲಿ ಸಮುದಾಯ ನಾವು. ಹಾಗಾಗಿ ಪಂಚಧಾನ್ಯಗಳನ್ನ ಕೊಟ್ಟಿರ್ತಕ್ಕಂಥವ್ರು ನಾವು. ಅದು ಒಂದು ಜೋಳ, ಗೋಧಿ, ಭತ್ತ, ರಾಗಿ, ನವಣೆ, ಈ ಪಂಚಧಾನ್ಯಗಳನ್ನ ಬೆಳೆಯುವ ಸಮುದಾಯವೇ ನಮ್ಮ ಪಂಚಮಸಾಲಿ ಸಮುದಾಯ ಅಂತಕ್ಕಂಥದ್ದನ್ನ ಹೇಳ್ತೀವಿ. ಹೀಗಾಗಿ ನಮ್ಮ ಸಮಾಜದ ಅನರ್ಘ್ಯ ರತ್ನ ಚೆನ್ನಮ್ಮಳು. ಈ ಚೆನ್ನಮ್ಮಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಿಮಗೆ ಒದಗಿಸುವುದಾದರೆ, ಚೆನ್ನಮ್ಮಳು 23-10-1778ರಲ್ಲಿ ಬೆಳಗಾವಿಯಿಂದ ಉತ್ತರಕ್ಕೆ ಸುಮಾರು 6ರಿಂದ 7 ಕಿಲೋಮೀಟರ್ ದೂರದಲ್ಲಿರುವ ಕಾಕತಿಯ ಶರಣ ದಂಪತಿಗಳಾದ ಧೂಳಪ್ಪಗೌಡ ಹಾಗೂ ಪದ್ಮಾವತಿಯರ ಪವಿತ್ರವಾದ ಗರ್ಭದಲ್ಲಿ ಒಂದು ಮಗುವಾಗಿ ಜನ್ಮ ತಾಳಿದಳು. ಮತ್ತೆ ನಮಗೆ ಇನ್ನೊಂದು ಜಿಲ್ಲೆಗೆ ಬಹಳ ಸಂತೋಷದ ಸಂಗತಿ ಅಂತಂದ್ರೆ ಅಭಿಮಾನದಿಂದ ಹೇಳಬೇಕು. ಯಾಕಂತಂದ್ರೆ ಈ ವಿಜಯಪುರ ಜಿಲ್ಲೆ ಚೆನ್ನಮ್ಮಳ ತಾಯಿಯ ತವರು ಮನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮಗೆ ಹೇಳಬೇಕಾಗತ್ತೆ. ಅದು ಜಂಬಗಿ ಅಂತಕ್ಕಂಥದ್ದು. ಹಾಗಾಗಿ ಈ ಜಂಬಗಿ ಅಂತಕ್ಕಂಥ ಒಂದು ತಾಯಿಯ ತವರು ಮನೆ ನಮ್ಮ ಚೆನ್ನಮ್ಮಂದು ಅಂತಕ್ಕಂಥದ್ದನ್ನ ತಾಯಿಯ ತವರು ಮನೆಯಾಗಿದೆ ಅನ್ನುವಂಥ ಮಾತು. ಹೀಗಾಗಿ ಉತ್ತರ ಕರ್ನಾಟಕದಲ್ಲಿ ಕಾಕತಿ ಸಂಪತ್ ಭರಿತನಿಂದ ಕೂಡಿತ್ತು, ದೇಶಗತಿ ಮನೆತನ, ಸದಾ ನೀರಾವರಿಯಿಂದ ಕೂಡಿದ ಫಲವತ್ತಾದ ಪ್ರದೇಶ. ಹಾಗಾಗಿ ಚೆನ್ನಮ್ಮ ತನ್ನ ಬಾಲ್ಯದಲ್ಲಿ ಕುದುರೆ ಸವಾರಿ ಹಾಗೂ ಬರ್ಚಿ ಎಸೆತದಲ್ಲಿ ಬಹಳ ನಂಬರ್ 1 ಆಗಿರ್ತಕ್ಕಂಥವಳು. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನಾನು ಕೊನೆಯ ಮೊದಲನೇದಾಗಿ ಬರುವಂತಹದ್ದು ವಿಚಾರಗಳೇನಂತಂದ್ರೆ, ಆ ಒಂದು ಕಾಕತಿ ಅಂತಕ್ಕಂಥ ಒಂದು ಊರಿನಲ್ಲಿ ಮಲ್ಲಸರ್ಜ ದೇಸಾಯಿ ಅಂತಕ್ಕಂಥವನು ಕಿತ್ತೂರಿನಿಂದ ಬಂದು ಆ ಧೂಳಪ್ಪಗೌಡನಿಗೆ ಭೇಟಿಯಾಗುವಂತ ಭೇಟಿಗೆ ಅವಕಾಶ ನೀಡುವಂತಹ ಸಂದರ್ಭದಲ್ಲಿ ಅಲ್ಲೇ ತಂಗಿರ್ತಾ ಇದ್ದಾನೆ. ಅವಾಗ ಅದೇ ಒಂದು ಕಾಕತಿ ಅಂತಕ್ಕಂಥ ಒಂದು ಕಾಡಿನಲ್ಲಿ ಒಂದು ಹುಲಿ ಅಂತಕ್ಕಂಥದ್ದು ವಾಸವಾಗಿತ್ತು. ಅದು ನರಭಕ್ಷಕ ಆಗಿತ್ತು. ಆ ನರಭಕ್ಷಕ ಆಗಿರುವಂತ ಸಂದರ್ಭದಲ್ಲಿ ಕಿತ್ತೂರಿನ ದೊರೆ ಮಲ್ಲಸರ್ಜ ದೇಸಾಯಿ ಬಂದಾನ ಅಂತ ಹೇಳಿ ಅಲ್ಲಿರುವಂತ ಎಲ್ಲಾ ಭಟರು ಆ ಧೂಳಪ್ಪಗೌಡನಿಗೆ ಹೇಳಿದಾಗ ಧೂಳಪ್ಪಗೌಡ ಏನ್ ಮಾಡ್ತಾ ಇದ್ದಾನೆ, ಕಿತ್ತೂರು ಮಲ್ಲಸರ್ಜ ದೇಸಾಯಿಯನ್ನ ಭೇಟಿಯಾಗಿ ಹುಲಿಯನ್ನು ಸಾಯಿಸಬೇಕು ಅನ್ನುವಂಥದ್ದನ್ನ ಚಿಂತನೆಯನ್ನು ಮಾಡ್ತಾರೆ. ಚಿಂತನೆಯನ್ನು ಮಾಡಿ ಅವರನ್ನು ಭೇಟಿಯಾಗಬೇಕಂತ ಹೇಳಿದಾಗ ಆ ಮಲ್ಲಸರ್ಜ ದೇಸಾಯಿ ತನ್ನ ಸೈನಿಕರಿಗೆ ಒಂದಿಷ್ಟು ಮಂದಿ ಕರ್ಕೊಂಡು ಹೋಗಿ ಹುಲಿಯನ್ನ ಕೊಲ್ಲಬೇಕು ಅನ್ನುವಂಥದ್ದನ್ನು ಕಾಡಿನೊಳಗ ಅವ ಪ್ರಯೋಗವನ್ನು ಮಾಡ್ತಾನೆ. ಅವಾಗ ಹುಲಿ ಗರ್ಜಿಸ್ತಾ ಇದೆ. ಹುಲಿ ಗರ್ಜಿಸಿದಾಗ ಆ ಒಂದು ತನ್ನ ಬಾಣದಿಂದ ಹುಲಿಗೆ ಹೊಡಿತಾ ಇದ್ದಾನೆ. ಹೊಡೆದು ಬಿದ್ದಿರ್ತಕ್ಕಂಥ ಹುಲಿಗೆಯನ್ನು ನೋಡಲಿಕ್ಕೆ ಮಲ್ಲಸರ್ಜ ದೇಸಾಯಿ ಹೋಗ್ತಾ ಇದ್ದಾನೆ. ಮಲ್ಲಸರ್ಜ ದೇಸಾಯಿ ಹೋದಾಗ ಅಲ್ಲಿ ಏನ್ ಆಶ್ಚರ್ಯ ಕಾದಿತ್ತಪ್ಪ ಅಂತಂದ್ರೆ, ಆ ಹುಲಿಯ ಪಕ್ಕದಲ್ಲಿ ಒಂದು ಹುಡುಗ ನಿಂತಿದ್ದ. ಆ ಹುಲಿಯ ಪಕ್ಕದಲ್ಲಿ ಒಂದು ಹುಡುಗ ನಿಂತಿದ್ದ. ಮತ್ತೊಂದು ಆಶ್ಚರ್ಯ ಕಾದಿತ್ತಪ್ಪ ಅಂತಂದ್ರೆ, ಅವರ ಒಂದು ಬಾಯಿಗೆ ಒಂದು ಬರ್ಚಿ ಅಂತಕ್ಕಂಥದ್ದು ಬಿದ್ದಿತ್ತು. ನೋಡಿ, ಈ ವಿದ್ಯೆ ಅಂತಕ್ಕಂಥದ್ದು ಆಗಿನ ಸಂದರ್ಭದಲ್ಲಿ ಚೆನ್ನಮ್ಮಳಿಗೆ ಬರ್ಚಿ ವಿದ್ಯೆ ಅಂತಕ್ಕಂಥದ್ದು ಹೆಂಗಿತ್ತು, ಬಿಲ್ ವಿದ್ಯೆ ಅಂತಕ್ಕಂಥದ್ದು ಹೆಂಗಿತ್ತು, ಖಡ್ಗದ ಕುದುರೆಯ ಮೇಲೆ ಸವಾರಿ ಮಾಡ್ತಕ್ಕಂಥ ಒಂದು ಚಾಕಚಕ್ಯತೆ ಹೆಂಗಿತ್ತು ಅಂತಕ್ಕಂಥದ್ದನ್ನು ನೀವು ನೋಡ್ಬೇಕು. ಹಾಗಾಗಿ ಮಲ್ಲಸರ್ಜ ದೇಸಾಯಿ ಹೋಗಿ ಕೇಳ್ತಾನೆ, ಯಾರಪ್ಪ ಬಾಲಕ ನೀನು, ನಾನು ಕಿತ್ತೂರಿನ ದೊರೆ ಮಲ್ಲಸರ್ಜ ದೇಸಾಯಿ ನನ್ನ ಹೆಸರು, ನೀನು ಯಾರು ಬಾಲಕ ಅಂತ ಕೇಳಿದಾಗ ಆ ಬಾಲಕ ಏನೂ ಮಾತನಾಡೋದಿಲ್ಲ. ಬಾಲಕ ಏನು ಮಾತನಾಡೋದ ತಕ್ಷಣ ಅವನ ತಲೆಗೆ ಹಾಕಿರ್ತಕ್ಕಂಥ ಮುಂಡಾಸ್ ಅಂತ ಹೇಳ್ತಾ ಇದ್ವಿ ನಾವು ಕನ್ನಡ ಸಾಹಿತ್ಯದಲ್ಲಿ. ಆ ಮುಂಡಾಸ್ ಅಂದ್ರೆ ನಾವು ಹೆಲ್ಮೆಟ್ ಅಂತ ಹೇಳ್ತಾ ಇದೀವಲ್ಲ, ಆ ಮುಂಡಾಸನ್ನ ತೆಗಿತಾ ಇದ್ದಾನೆ. ತೆಗೆದಾಗ ಅವಳ ದೇಹದೊಳಗ ಕೇಶಗಳು ಹೆಂಗೆ ಬೀಳ್ತಾವಪ್ಪ ಅಂತಂದ್ರೆ ಪೂರ್ತಿ 11-12ನೇ ವಯಸ್ಸಿನಲ್ಲಿ ಕೇಶಗಳು ಪೂರ್ತಿ ಆವರಿಸಿಕೊಳ್ತಾ ಇದೆ. ಅದು ಯಾರಪ್ಪ ಅಂತಂದ್ರೆ ಕಿತ್ತೂರಾಣಿ ಚೆನ್ನಮ್ಮ ಅಂತಕ್ಕಂಥದ್ದು, ಹುಲಿಯನ್ನು ಕೊಂದಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮನ ಒಂದು ಶೌರ್ಯ ಅಂತಕ್ಕಂಥದ್ದು. ಅವಾಗ ಮಲ್ಲಸರ್ಜ ದೇಸಾಯಿಗೆ ಒಂದು ಹೆಣ್ಣು ಮಗಳು ಈ ರೀತಿಯಾಗಿ ಹುಲಿಯನ್ನು ಕೊಂದಿದ್ದಾಳೆ ಅಂತಕ್ಕಂಥದ್ದು ಹೇಳಿ ಅವಳನ್ನ ಪ್ರಶಂಸೆ ಮಾಡಿ ತನ್ನ ಆಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ನಂತರ ನೇರವಾಗಿ ಚೆನ್ನಮ್ಮ ಬಂದು ತನ್ನ ತಾಯಿಗೆ ಹೇಳ್ತಾ ಇದ್ದಾಳೆ, ಅವ್ವ, ನಾನು ಇವತ್ತ ಒಂದು ಹುಡುಗನನ್ನ, ಒಬ್ಬ ನನ್ನ ರಾಜನನ್ನ ನಾನು ಯಾವಾಗ ಒಂದು ಸಂದರ್ಭದಲ್ಲಿ ಮೆಚ್ಚಿದ್ದೆ, ಇವತ್ತು ನನ್ನ ಕಣ್ಣಾರೆ ನೋಡಿದ್ದೀನಿ, ನಾನು ಏನಾದರೂ ಕೂಡ ಅವನನ್ನೇ ಮದುವೆ ಆಗುತ್ತೇನೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾಳೆ. ಅವಾಗ ಚೆನ್ನಮ್ಮನ ತಾಯಿಗೆ ದುಃಖ ಆಗ್ತದೆ ಮತ್ತು ಸಂತೋಷನೂ ಕೂಡ ಆಗ್ತದೆ. ನಮಗೆ ಗಂಡು ಮಕ್ಕಳಿಲ್ಲ, ನಿನ್ನೆನ್ನೆ ನಾನು ಗಂಡಂತ ಮಗುವನ್ನ ಇಲ್ಲಿ ನಮ್ಮ ಆಸ್ಥಾನದೊಳಗ ಇಡೀ ಕಾಕತಿ ಒಳಗ ನಾವು ನೋಡ್ಕೊಂಡಿದ್ದೀವಿ. ಇವತ್ತು ಮತ್ತೆ ಸಂತೋಷ ಸಂಗತಿ ಏನಂತಂದ್ರೆ ಮತ್ತೆ ಒಂದು ಅರಸನ ಮನೆಗೆ ನೀನು ರಾಣಿಯಾಗಿ ಹೋಗ್ತಾ ಇದೀಯ, ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಬೇಕಾಗಿರ್ತಕ್ಕಂಥ ರಾಣಿ ನೀನು ಮತ್ತೆ ಆ ಆಸ್ಥಾನಕ್ಕೆ ಹೋಗಿ ರಾಣಿ ಆಗ್ತಾ ಇದೆಯಲ್ಲ ಅನ್ನುವಂಥದ್ದು ಒಂದು ಕಡೆ ಸಂತೋಷ ಆದ್ರೆ, ಇನ್ನೊಂದು ಕಡೆ ದುಃಖ ಏನಂತಂದ್ರೆ ಅದಾಗಲೇ ಮಲ್ಲಸರ್ಜ ದೇಸಾಯಿಗೆ ಮದುವೆಯಾಗಿ ಒಂದು ಮಗು ಕೂಡ ಆಗಿತ್ತು. ಇದನ್ನು ತಿಳಿಸಿ ಹೇಳಿದಳು. ಆಕೆ ದೃಢ ನಿರ್ಧಾರವನ್ನ ತೆಗಿಲಿಲ್ಲ. ನಾನು ಯಾವಾಗ ಮನಸ್ಸು ಮಾಡಿದ್ದೀನಿ, ನಾನು ಮನಸ್ಸಿನ ಪ್ರಕಾರ ನಡ್ಕೋತೀನಿ ಅಂತ ತಿಳ್ಕೊಂಡು ಹೇಳಿ ತಂದೆ ತಾಯಿಗಳಿಗೆ ವಿನಂತಿ ಮಾಡಿಸ್ಕೊಂಡು ಮಲ್ಲಸರ್ಜ ದೇಸಾಯಿನ ಮನಪೂರ್ವಕವಾಗಿ ಒಪ್ಪಿಕೊಂಡು ನಾನು ಮದುವೆ ಆಗುತ್ತೇನೆ, ನನ್ನ ಅಕ್ಕ ರುದ್ರಾಣಿ ನನಗೆ ಒಡ ಹುಟ್ಟಿರ್ತಕ್ಕಂಥ ಅಕ್ಕ ಅಂತ ಹೇಳಿದ್ದು, ನನ್ನ ಆ ರುದ್ರಾಣಿಯ ಮಗ ನನ್ನ ಸ್ವಂತ ನನ್ನ ಗರ್ಭದಲ್ಲಿ ಹುಟ್ಟಿರ್ತಕ್ಕಂಥ ಮಗ ಅಂತ ತಿಳ್ಕೊಂಡಿದ್ದು. ಇದು ಒಂದು ಮಾನವೀಯತೆ ಬಂಧುಗಳೇ, ಇದು ಒಂದು ಮಾನವೀಯತೆಯನ್ನು ಇಟ್ಕೊಂಡು ಇವತ್ತು ಕಿತ್ತೂರಾಣಿ ಚೆನ್ನಮ್ಮ ಆಕಿನ ಅವನ ಜೀವನವನ್ನ ಪಠ್ಯಕ್ಕೆ ನಾಚಿದ್ದೇನೆ, ಪುಸ್ತಕಕ್ಕೆ ನಾನು ತಂದಿದ್ದೇನೆ. ಹಾಗಾಗಿ ಇಂಥ ಒಂದು ಕಿತ್ತೂರಾಣಿ ಚೆನ್ನಮ್ಮನ ಒಂದು ಬಹಳ ನಿಸ್ವಾರ್ಥ ಸೇವೆ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಗಮನಿಸಬೇಕು ಅನ್ನುವಂಥ ಮಾತುಗಳನ್ನ ಹೇಳುವಾಗ, ಹೀಗಾಗಿ ಇಡೀ ಮಲ್ಲಸರ್ಜ ದೇಸಾಯಿ ಅವಳ ಮದುವೆಯಾಗಿ ಎಂತೆಂಥ ಯಾವ ರೀತಿಯಾಗಿ ವೈಭವಯುತವಾಗಿ ಮದುವೆ ಆಯಿತು ಅಂತಕ್ಕಂಥದ್ದು ನಾವು ಲಾವಣಿಗಳಲ್ಲಿ, ಹಂತಿ ಪದಗಳಲ್ಲಿ, ಸೋಬಾನ ಪದಗಳಲ್ಲಿ, ಗೀಗಿ ಪದಗಳಲ್ಲಿ ಎಲ್ಲವುಗಳಲ್ಲಿ ನಮ್ಮ ಜನಪದರು ಮತ್ತು ಕೃಷಿಕರು ಹಾಡಿರ್ತಕ್ಕಂಥವುಗಳನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇಂಥ ಒಂದು ಅಷ್ಟೇ ಅಲ್ಲ, ಒಂದು ನಾವು ಕಿತ್ತೂರ ಆ ಒಂದು ಆಸ್ಥಾನದೊಳಗ ದೊಂಗಡಿ ವಾಂಗ ಅಂತಕ್ಕಂಥ ಒಬ್ಬ ವ್ಯಕ್ತಿ ದರೋಡೆ ಮಾಡ್ತಾ ಇದ್ದ, ಅವರನ್ನು ಕೂಡ ಅವ್ರನ್ನ ಸದೆಬಡಿದಿರ್ತಕ್ಕಂಥ ಉದಾಹರಣೆಗಳು ಕೂಡ, ಮತ್ತೆ ಟಿಪ್ಪು ಸುಲ್ತಾನ ಮತ್ತು ವೆಲ್ಲೆಸ್ಲಿ ಬಹಳದವೆ. ಆ ಇತಿಹಾಸವನ್ನು ಹೇಳ್ಕೊಂತ ಹೋದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಚಿಂತನೆಗಳು ನಮ್ಮ ಕಿತ್ತೂರಾಣಿ ಚೆನ್ನಮ್ಮನ ಆಶ್ರಯದಲ್ಲಿ ಇದ್ದಾವೆ ಅನ್ನುವಂಥ ಮಾತುಗಳನ್ನ ಹೇಳುತ್ತೇವೆ. ಹೀಗೆ ಅವರ ದರ್ಬಾರದಲ್ಲಿ ಒಂದೊಂದು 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 ಕುಹಕ ಜನರು ಹುಟ್ಟಿದ್ರು. ಯಾಕಂತಂದ್ರೆ ಮಲ್ಲಸರ್ಜ ದೇಸಾಯಿ ಅವನ್ನ ಅರೆಸ್ಟ್ ಮಾಡಿ ಮಾರ್ಗ ಮಧ್ಯದೊಳಗ ಇನ್ನ ಹೊಡೆದ್ರಂತಂದ್ರ ಸಾಯ್ತಾರ ಅಂತ ತಿಳ್ಕೊಂಡು ನನ್ನ ಮ್ಯಾಗ ಅಪವಾದ ಬರಬಾರ್ದು ಅಂತ ತಿಳ್ಕೊಂಡು ಅಲ್ಲಿ ಬ್ರಿಟಿಷರು ಒಂದೊಂದು ಸಂದರ್ಭದಲ್ಲಿ ಬಿಡ್ತಾ ಇದ್ದಾರೆ. ಮಾರ್ಗ ಮಧ್ಯದೊಳಗ ವೀರಭದ್ರ ದೇವರಿಗೆ ಅವ್ರಿಗೆ ನಮಸ್ಕಾರ ಮಾಡಿ ಹೋಗುವಾಗ ರೋಗದಿಂದ ಬಳಲಿ ವ್ಯಾಧಿ ಏನೋ ಒಂದಿಷ್ಟು ರೋಗದಿಂದ ಸಾವನ್ನಪ್ತಾ ಇದ್ದಾನೆ. ನಂತರ ಅವಾಗ ಚೆನ್ನಮ್ಮನ ಮಗನಾಗಿರ್ತಕ್ಕಂಥವನು ಕೂಡ ಕ್ಷಯರೋಗದಿಂದ ಸಾಯ್ತಾ ಇದ್ದಾನೆ. ಇವೆಲ್ಲವುಗಳನ್ನು ದುಃಖಗಳನ್ನು ಆವರಿಸಿಕೊಂಡಿರ್ತಕ್ಕಂಥ ನೋಡ್ರಿ, ನಮ್ಗೆ ಯಾಕೆ ಈ ಚೆನ್ನಮ್ಮನನ್ನ ನಾವು ಈ ಪ್ರತಿ ಸಮಾಜಕ್ಕೆ ಒಂದು ತಾಯಿ ಅಂತ ಯಾಕೆ ಹೇಳ್ತೀವಪ್ಪ ಅಂತ ಕೇಳಿದಾಗ, ಸಣ್ಣ ವಯಸ್ಸಿನಲ್ಲಿ ಗಂಡನನ್ನ ಕಳ್ಕೊಂಡ್ಲು, ಸಣ್ಣ ವಯಸ್ಸಿನಲ್ಲಿ ಮಕ್ಕಳನ್ನ ಕಳ್ಕೊಂಡ್ಲು. ಯಾಕೆ ಬೇಕಾಗಿತ್ತು ಇದು ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸುವುದಕ್ಕಾಗಿ? ಯಾಕೆ ಬೇಕಾಗಿತ್ತು ಕಿತ್ತೂರಿಗೆ ಒಂದು ಸ್ವಾತಂತ್ರ್ಯ ಕೊಡಿಸುವುದಕ್ಕಾಗಿ? ನನ್ನನ್ನು ನಂಬಿಕೊಂಡಿರ್ತಕ್ಕಂಥ ಎಲ್ಲ ಜಾತಿಯ ಜನಾಂಗದವರು ನಮ್ಮ ಕಿತ್ತೂರಿನಲ್ಲಿದ್ದಾರೆ. ಇದು ಒಂದು ಇಡೀ ಸ್ವಾತಂತ್ರ್ಯದ ಕಿಚ್ಚು ಹಚ್ಚಿತು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಆದ್ರೂ ಕೂಡ ನಮ್ಮ ಒಂದೊಂದಿಷ್ಟು ಮಂದಿ ಎಲ್ಲ ಜನರು ಇರ್ತಾ ಇದ್ದಾರೆ, ಕುವಕ ಮಂದಿ ಕೂಡ್ತಾರೆ. ಅವರ ಪತ್ರ ವ್ಯವಹಾರಗಳನ್ನು ಮಾಡಿಕೊಂಡು ಆಗಿನ ಕಲೆಕ್ಟರ್ ಆಗಿರ್ತಕ್ಕಂಥ ತ್ಯಾಕರಿ ಅವರಿಗೆ ಬಹಳ ಮಂದಿ ಬ್ರಿಟಿಷ್ ಅಧಿಕಾರಿಗಳಿಗೆ ಪತ್ರವನ್ನು ಬರಿತಾ ಇದ್ದಾರೆ. ಪತ್ರ ಬರೆದು ಇಲ್ಲಿರ್ತಕ್ಕಂಥ ಗುಪ್ತ ವಿಚಾರಗಳನ್ನು ತಿಳಿಸ್ತಾರೆ. ತಿಳಿಸಿದ ನಂತರ ಏನಾಯಿತು ಅಂತಕ್ಕಂಥ ತಾವೆಲ್ಲರಿಗೆ ಚೆನ್ನಮ್ಮನ ಇತಿಹಾಸವನ್ನು ಓದುವಾಗ ಗೊತ್ತಾಗ್ತದೆ. ಇಲ್ಲಿ ಅವಾಗ ಅವರು ದತ್ತಕ ತಗೋಬೇಕಂತ ಹೇಳ್ತಾ ಇದ್ದಾರೆ, ಅದು ಕೂಡ ವಿರೋಧ ಮಾಡ್ತಾ ಇದ್ದಾಳೆ. ನಿಮ್ಗೆ ಕಪ್ಪ ಕೊಡಬೇಕೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ ಅಂತಕ್ಕಂಥ ಇತಿಹಾಸವನ್ನೇ ಪ್ರತಿ ಒಂದು ಮನೆಯಲ್ಲಿ ಕೂಡ ಈ ಒಂದು ಮಾತು ರಾಜಾಸ್ತದೆ ಅಂತಕ್ಕಂಥ ಒಂದು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಅವಾಗ ಅಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ ಹೇಳಿದ್ರು, ಸಂಗೊಳ್ಳಿ ರಾಯಣ್ಣ, ಬಾಲಣ್ಣ, ಗುರುಸಿದ್ದಪ್ಪ ಮುಂತಾದ ಸೈನಿಕರಿಗೆ ಒಳ್ಳೆ ತರಬೇತಿ ನೀಡುವುದರ ಮೂಲಕ ಅವ್ರ ಮಾತುಗಳನ್ನ, ನೀವು ನಿಜವಾದ ಮಾತುಗಳನ್ನ ತಾಯಿ ಅವರಿಗೆ ಹೇಳಿರ್ತಕ್ಕಂಥವುಗಳನ್ನ ಮೂಡಿಸಿದ್ರು. ಮುಂದೆ ಇನ್ನೊಂದರದಲ್ಲಿ ಅಲ್ಲಿ ಇನ್ನೊಂದಿಷ್ಟು ಪಂಗಡಗಳಾಗ್ತಾ ಇದೆ. ಆ ಪಂಗಡಗಳಲ್ಲಿ ನಮ್ಮ ಎಷ್ಟೋ ರೀತಿಯಲ್ಲಿರ್ತಕ್ಕಂಥ ಎರಡು ಪಂಗಡಗಳನ್ನ ನಾವು ನೋಡ್ತಾ ಇದ್ದೀವಿ. ಬಂಧುಗಳೇ, ತಮಗೆ ಗೊತ್ತಿರಲಿ, ರಾಣಿ ಚೆನ್ನಮ್ಮ ಇದು ಬಹಳ, ಇದು ನೀವು ಕೇಳಬೇಕಾಗಿರ್ತಕ್ಕಂಥದ್ದು. ಯಾಕಂದ್ರೆ ತಮಗೆ ಗೊತ್ತಿರಲಿ, ನಮ್ಮ ವೀರಣ್ಣ ರಾಜೂರರು ಅಂತಕ್ಕಂಥವ್ರು, ಅಣ್ಣ ಕೃಷ್ಣರಾವ್ ಅಂತಕ್ಕಂಥವ್ರು, ಮನು ಬಳಗಾರ್ ಅಂತಕ್ಕಂಥವ್ರು, ನೋಡಿ ಬಸವರಾಜ್ ಕಟ್ಟಿಮಣಿ ಅಂತಕ್ಕಂಥವ್ರು, ಇವ್ರ ಬಗ್ಗೆ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ ಇವತ್ತು. ರಾಣಿ ಚೆನ್ನಮ್ಮಳ ಆಸ್ಥಾನದಲ್ಲಿ ಎಲ್ಲಾ ಧರ್ಮದ ಆಶ್ರಯವನ್ನು ಪಡೆದಿದ್ರು ಅಂತಕ್ಕಂಥ ನಾವು ಹೇಳ್ಕೊತಾ ಬಂದಿವಿ. ಇಲ್ಲಿ 4000 ಮುಸ್ಲಿಂ ಸೈನಿಕರಿದ್ರು ಅಂತಕ್ಕಂಥದ್ದು ನಾವು ಉಲ್ಲೇಖ ಮಾಡ್ತೀವಿ. 4000 ಮುಸ್ಲಿಂ ಸೈನಿಕರು. ಆ 4000 ಮುಸ್ಲಿಂ ಸೈನಿಕರಲ್ಲಿ ಅಫ್ಘಾನಿಸ್ತಾನದ ಮೂಲರು ಖಾನ್ ಸಾಹೇಬರು, ಅರಬಸ್ತಾನದ ಸೌದಗಾರರು, ಆಫ್ರಿಕಾದ ಅಬಿಸುಯರು, ಅಬ್ಸಿ ನಿಗ್ರೋಗಳು ಇಂದಿಗೂ ಆ ನಾಡಿನಲ್ಲಿ ರೈತರಾಗಿ ಕೆಲಸವನ್ನು ಮಾಡ್ತಕ್ಕಂಥವ್ರು ನಾವು ನೋಡ್ತೀವಿ. ಹಾಗಾಗಿ ಇಂಥ ಹಬಬ್ಸಿ ಗಜ್ಬಾನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬಹಳ ಅದ್ಭುತವಾಗಿರ್ತಕ್ಕಂಥವ್ರು. ಇವರು ತ್ಯಾಕರೇನ ರುಂಡವನ್ನ ಕತ್ತರಿಸಿ ತನ್ನ ಬಾಲೆಗೆ, ತನ್ನ ಬರ್ಚಿ ಅಂತಕ್ಕಂಥದ್ದು, ಬರ್ಚಿಗೆ ಸಿಕ್ಕಿಸಿಕೊಂಡು ಕುಣಿದು ಕುಪ್ಪಳಿಸಿದ ಅಂತಕ್ಕಂಥದ್ದು. ಇನ್ನೊಂದು ಸೈನ್ಯದಲ್ಲಿರ್ತಕ್ಕಂಥ ಅಮ್ಟೂರ್ ಬಾಳಪ್ಪ ಅಂತಕ್ಕಂಥವ್ನು ಬಹಳ ಅದ್ಭುತವಾಗಿರ್ತಕ್ಕಂಥವ್ರು. ಗಜವೀರ ಅಮ್ಟೂರ್ ಬಾಳಪ್ಪ, ಬಹಳ ಮಂದಿ ಇದ್ದಾರೆ. ಅಂಥವ್ರು ಬಹಳಪ್ಪ ನೇರವಾಗಿ ಅವಾಗ ಗುಂಡು ಹೊಡಿತಾ ಇದ್ದಾನೆ. ಇದನ್ನು ಮುಕ್ತ ಕಂಠದಿಂದ ಯಾರು ಹೊಗಳ್ಯಾರಪ್ಪ ಅಂತಂದ್ರೆ ರಾಣಿ ಚೆನ್ನಮ್ಮನವರು ಮುಕ್ತ ಕಂಠದಿಂದ ಮುಸ್ಲಿಮರ ಬಗ್ಗೆ ಮತ್ತು ಪಂಚಮಶಾಲಿ ಸಮುದಾಯದ ಬಗ್ಗೆ ನಮಗೆ ಋಣವನ್ನ ತೀರಿಸಿದ್ರಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತ ಜಾತಿಯ ಜನಾಂಗಕ್ಕೆ ಪ್ರೇರಣೆ ನೀಡಿರ್ತಕ್ಕಂಥವಳು ಯಾರಪ್ಪ ಅಂತಂದ್ರೆ ಕಿತ್ತೂರಾಣಿ ಚೆನ್ನಮ್ಮ. ಹೀಗೆ ಅಂತ ಒಂದು ಸಂದರ್ಭದಲ್ಲಿ ಈ ಎಲ್ಲ ವಿಜಯೋತ್ಸವ, ಇದು ಮೊದಲನೆಯ ವಿಜಯೋತ್ಸವ ಅಂತಕ್ಕಂಥದ್ದನ್ನ ಆಚರಿಸ್ತಾ ಇದ್ದಾರೆ. ಇನ್ನು ಮಲ್ಲಪ್ಪ ಶೆಟ್ಟಿ ಬ್ರಿಟಿಷರಿಗೆ ಗುಪ್ತವಾಗಿ ಪತ್ರ ವ್ಯವಹಾರಗಳನ್ನ ಮಾಡಿ ವಿಶ್ವಾಸ ದ್ರೋಹ ಎಸೆದಕ್ಕಾಗಿ ಸಾಬೀತಾಗ್ತದೆ, ಅವನ ಆಣಿ ಕಾಲಿಗೆ ಹಾಕಿ ತುಳಿಸ್ತಾರ ಅಂತಕ್ಕಂಥದ್ದು ಕೂಡ ನೀವಿದ್ದಾರೆ. ಇದು ನಾವೊಂದು ಮತ್ತೊಂದು ಇವತ್ತಿನ ಸಂದರ್ಭದಲ್ಲಿ ನಿಮಗೆ ಹೇಳೋದಿಷ್ಟೇ, ಒಬ್ಬ ಮಲ್ಲಪ್ಪ ಶೆಟ್ಟಿ ಒಬ್ಬ ವ್ಯಕ್ತಿಗೆ ನೀವು ಏನ್ ಮಾಡ್ರಿ, ಶಿಕ್ಷೆಯನ್ನು ಕೊಡ್ರಿ, ಸಮಾಜಕ್ಕೆ ಕೊಡೋದು ಬೇಡ. ನಾವು ಪಂಚಮಸಾಲಿ ಸಮಾಜದವರು ಇನ್ನೊಂದು ಜಾತಿಗೆ ಶಿಕ್ಷೆ ಕೊಡೋದು ಬೇಡ ಅನ್ನುವಂಥ ಮಾತುಗಳನ್ನ ಬಹಳ ಸೂಕ್ಷ್ಮವಾಗಿ ಈ ಸಂದರ್ಭದಲ್ಲಿ ನಮ್ಮ ಬಂಧುಗಳಿಗೆ ನಾನು ವಿನಂತಿ ಪೂರ್ವಕವಾಗಿ ಹೇಳ್ತಾನೆ ಅನ್ನುವಂಥ ಮಾತುಗಳನ್ನ ಹೇಳಿ, ಇನ್ನೂ ಅವಳ ಬಗ್ಗೆ ಹೇಳಕ್ಕೂತೀವತ್ತಂದ್ರೆ ಬಹಳ ರೋಮಾಂಚನದ ಗೀತೆಗಳದವೆ, ಹಾಡುಗಳದವೆ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ಚೆನ್ನಮ್ಮಳ ಒಂದು ಮಾನವೀಯತೆ ಗುಣ ಎಷ್ಟಿದ್ದು ಅನ್ನುವಂಥದ್ದನ್ನು ನೋಡ್ಕೊಡ್ರಿ. ಕಿತ್ತೂರಿನ ಜನರನ್ನ ತನ್ನ ಮಕ್ಕಳಂತೆ ನೋಡಿಕೊಂಡಳು. ನಿಜವಾಗಿ ತನ್ನ ಮಕ್ಕಳಂತೆ ನೋಡಿಕೊಂಡಿರ್ತಕ್ಕಂಥವ್ರು ಕಿತ್ತೂರಾಣಿ ಚೆನ್ನಮ್ಮ. ಯುದ್ಧದಲ್ಲಿ ತ್ಯಾಕರಿಯ ಮಕ್ಕಳನ್ನು ಸರ್ದಾರ್ ವೀರಪ್ಪನು, ನೋಡ್ರಿ, ತ್ಯಾಕರಿ ಅಂತಕ್ಕಂಥ ಏನು ಇದ್ದ ಅಂತ ತ್ಯಾಕರಿಯ ಮಕ್ಕಳನ್ನು ಸರ್ದಾರ ವೀರಪ್ಪನವರು ತಂದು ಚೆನ್ನಮ್ಮನಿಗೆ ಇವರಿಗೆ ಶಿಕ್ಷೆಯನ್ನು ವಿಧಿಸಿ ಅಂತ ಹೇಳ್ತಾ ಇದ್ದಾನೆ. ಅವಾಗ ಅವರು ನಮ್ಮ ವೈರಿಯ ಮಕ್ಕಳಾದರೂ ಅವರು ಸಹ ನನ್ನ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಂತೆ ನೀವು ತಿಳ್ಕೊಡ್ರಿ ಅನ್ನುವಂಥ ಮಾತುಗಳನ್ನು ಹೇಳಿ ಅವರಿಗೆ ಊಟ ಉಪಚಾರವನ್ನು ಮಾಡಿಸಿ ಮತ್ತೆ ತಮ್ಮ ಅರಮನೆಗೆ ಕಟ್ಟಿ ಕಳಿಸಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಕಿತ್ತೂರಾಣಿ ಚೆನ್ನಮ್ಮ ಅಂತಕ್ಕಂಥದ್ದು. ಇವತ್ತೂ ಕೂಡ ಅದು ವಾಕ್ಯದ. ನೀವು ಇಂಗ್ಲೆಂಡ್ದೊಳಗೆ ಹೋದ್ರಿ ಅಂತಂದ್ರೆ ಇವತ್ತು ಕೂಡ ವಾಕ್ಯ ಅದ. ನಮ್ಗೆ ಹೆಂಗ ಈ ವಿಧಾನಸೌಧದೊಳಗೆ ಕಾಯಕ ಕೈಲಾಸ ಅಂತಕ್ಕಂಥದ್ದು ಹೆಂಗ್ ವಾಕ್ಯ ಅದಲ್ಲ, ವರ್ಕ್ is work, ಇವೆಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಕೆಲಸವನ್ನು ಮಾಡ್ತಕ್ಕಂಥವ್ರು. ಕಾಯಕ ಭಕ್ತನ ಆಯ್ತವು ನೋಡಿರೋ, ಕಾಯಕ ಬಿಟ್ಟ ಮರುದಿನ ಕಪ್ಪರದ ಕಾಯಕ ಭಕ್ತು ಸರ್ವಜ್ಞ ಅಂತಕ್ಕಂಥದ್ದು. ಕಾಯಕ ಮಾಡ್ತಕ್ಕಂಥವ್ರೆ ನಾವು. ಅಂತ ಕಾಯಕವನ್ನ ಯಾವಾಗ ಇವತ್ತು ವಿಧಾನಸೌಧಕ್ಕಿಟ್ರು ಆ.